ఊ అంటావా అమ్మావా, ఊ అంటావా అమ్మావా. ఎత్తు ఎత్తుకుంటే ఒకడు ఎగిరి గంతులేస్తాడు. ఊ అంటావా అమ్మావా, ఊ అంటావా అమ్మావా.
ಹೂ ಅಂಟಾವ ಮಾವ, ಊಹೂ ಅಂಟಾವ ಮಾವ ಎಂದು ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿ ಸಿನಿ ಪ್ರೇಕ್ಷಕರನ್ನ ರಂಜಿಸಿದ್ದ ಸಮಂತಾ ಸಖತ್ ಕ್ರೇಜ್ ಹುಟ್ಟಿಸಿದ್ರು. ಪುಷ್ಪ ಸಿನಿಮಾವೇ ಒಂದು ರೇಂಜ್ಗೆ ಸಕ್ಸಸ್ ಆಗಿದ್ರೆ, ಇತ್ತ ಒಂದೇ ಸಾಂಗ್ನಿಂದ ಸಮಂತಾ ಎಲ್ಲರ ಕಣ್ಣು ಕುಕ್ಕುವಂತೆ ಮಾಡಿದ್ಲು. ಆದ್ರೆ ಇದೀಗ ಸಮಂತಾ ಅವರು ನಾನು ಊಟ ಬಿಟ್ರು ಸೆಕ್ಸ್ ಮಾತ್ರ ಬಿಡಲಾರೆ ಎಂದು ಹೇಳಿದ್ದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೋಲ್ ಆಗ್ತಾ ಇದ್ದು ಎಲ್ಲೆಡೆ ಹರಿದಾಡ್ತಾ ಇದೆ.
ಆ ಸೌಂದರ್ಯ ಲೋಕದಿಂದ ಜಾರಿದೆ ನವಿಲೇ.
ಹೌದು, South India star Samantha Ruth Prabhu ಸದ್ಯ ಸಿನಿಮಾಗೆ ಬ್ರೇಕ್ ಹಾಕಿ ಪರ್ಸನಲ್ ಲೈಫ್ ಎಂಜಾಯ್ ಮಾಡ್ತಿದ್ದಾರೆ. ನಟಿ ಸಮಂತಾ ಮಯೋಸೈಟಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ದು ಅದಕ್ಕೆ ಚಿಕಿತ್ಸೆ ಕೂಡ ಪಡಿತಾ ಇದ್ದಾರೆ. ಬಾಲಿವುಡ್, ಟಾಲಿವುಡ್ ನಲ್ಲಿ ಮಿಂಚಿದ ನಟಿ ಸಮಂತಾ ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಆದ್ರೆ ಇದರ ಮಧ್ಯೆ ಎರಡ್ ಸಾವಿರದ ಹದಿನೇಳರಲ್ಲಿ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ಒಂದು ಕ್ಲಿಪ್ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
Damn, I can't choose. <laughs> No, uh, sex. I, I, I'd, I'd starve any day.
S, ನಟಿ ಸಮಂತಾ ಋತು ಪ್ರಭು ಒಂದು ದಿನ ಊಟ ಬಿಟ್ಟು ಬದುಕಬಹುದು, ಆದ್ರೆ ಲೈಂಗಿಕತೆ ಇಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂದು ಆಹಾರಕ್ಕಿಂತ ಲೈಂಗಿಕತೆಗೆ ಹೆಚ್ಚು ಪ್ರಾಮುಖ್ಯತೆ ಎಂದು ಪ್ರಸ್ತಾಪಿಸಿದ್ದಾರೆ. ಹತ್ತು ಸೆಕೆಂಡ್ ವಿಡಿಯೋ ಕ್ಲಿಪ್ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋ ನೋಡಿದ ನೆಟ್ಟಿಗರು ಹಾಗೂ ಅಭಿಮಾನಿಗಳು ನಟಿಯ ಹೇಳಿಕೆಗೆ ಶಾಕ್ ಆಗಿದ್ದಾರೆ.
No, uh, sex. I, I, I'd, I'd starve any day.
Entertainment bureau, Janashakti news, Bengaluru.
ఊ అంటావా అమ్మావా, ఊ అంటావా అమ్మావా. ఎత్తు ఎత్తుకుంటే ఒకడు ఎగిరి గంతులేస్తాడు. ఊ అంటావా అమ్మావా, ఊ అంటావా అమ్మావా.
ಹೂ ಅಂಟಾವ ಮಾವ, ಊಹೂ ಅಂಟಾವ ಮಾವ ಎಂದು ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿ ಸಿನಿ ಪ್ರೇಕ್ಷಕರನ್ನ ರಂಜಿಸಿದ್ದ ಸಮಂತಾ ಸಖತ್ ಕ್ರೇಜ್ ಹುಟ್ಟಿಸಿದ್ರು. ಪುಷ್ಪ ಸಿನಿಮಾವೇ ಒಂದು ರೇಂಜ್ಗೆ ಸಕ್ಸಸ್ ಆಗಿದ್ರೆ, ಇತ್ತ ಒಂದೇ ಸಾಂಗ್ನಿಂದ ಸಮಂತಾ ಎಲ್ಲರ ಕಣ್ಣು ಕುಕ್ಕುವಂತೆ ಮಾಡಿದ್ಲು. ಆದ್ರೆ ಇದೀಗ ಸಮಂತಾ ಅವರು ನಾನು ಊಟ ಬಿಟ್ರು ಸೆಕ್ಸ್ ಮಾತ್ರ ಬಿಡಲಾರೆ ಎಂದು ಹೇಳಿದ್ದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೋಲ್ ಆಗ್ತಾ ಇದ್ದು ಎಲ್ಲೆಡೆ ಹರಿದಾಡ್ತಾ ಇದೆ.
ಆ ಸೌಂದರ್ಯ ಲೋಕದಿಂದ ಜಾರಿದೆ ನವಿಲೇ.
ಹೌದು, South India star Samantha Ruth Prabhu ಸದ್ಯ ಸಿನಿಮಾಗೆ ಬ್ರೇಕ್ ಹಾಕಿ ಪರ್ಸನಲ್ ಲೈಫ್ ಎಂಜಾಯ್ ಮಾಡ್ತಿದ್ದಾರೆ. ನಟಿ ಸಮಂತಾ ಮಯೋಸೈಟಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ದು ಅದಕ್ಕೆ ಚಿಕಿತ್ಸೆ ಕೂಡ ಪಡಿತಾ ಇದ್ದಾರೆ. ಬಾಲಿವುಡ್, ಟಾಲಿವುಡ್ ನಲ್ಲಿ ಮಿಂಚಿದ ನಟಿ ಸಮಂತಾ ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಆದ್ರೆ ಇದರ ಮಧ್ಯೆ ಎರಡ್ ಸಾವಿರದ ಹದಿನೇಳರಲ್ಲಿ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ಒಂದು ಕ್ಲಿಪ್ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
Damn, I can't choose. <laughs> No, uh, sex. I, I, I'd, I'd starve any day.
S, ನಟಿ ಸಮಂತಾ ರುತು ಪ್ರಭು ಒಂದು ದಿನ ಊಟ ಬಿಟ್ಟು ಬದುಕಬಹುದು, ಆದ್ರೆ ಲೈಂಗಿಕತೆ ಇಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂದು ಆಹಾರಕ್ಕಿಂತ ಲೈಂಗಿಕತೆಗೆ ಹೆಚ್ಚು ಪ್ರಾಮುಖ್ಯತೆ ಎಂದು ಪ್ರಸ್ತಾಪಿಸಿದ್ದಾರೆ. ಹತ್ತು ಸೆಕೆಂಡ್ ವಿಡಿಯೋ ಕ್ಲಿಪ್ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋ ನೋಡಿದ ನೆಟ್ಟಿಗರು ಹಾಗೂ ಅಭಿಮಾನಿಗಳು ನಟಿಯ ಹೇಳಿಕೆಗೆ ಶಾಕ್ ಆಗಿದ್ದಾರೆ.
No, uh, sex. I, I, I'd, I'd starve any day.
Entertainment bureau, Janashakti news, Bengaluru.